ನಮಸ್ಕಾರ ಸ್ನೇಹಿತರೆ, ಮೂಡ ಹಗರಣ ಈಗ ಹೈಕೋರ್ಟ್ ನಲ್ಲಿದೆ. ಸಿದ್ದರಾಮಯ್ಯನವರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಈ ನಡುವೆ ಈಗ ರಾಜ್ಯ ರಾಜಕೀಯದಲ್ಲಿ ನಾನಾ ಸ್ಥಿತ್ಯಂತರಗಳು ನಡೀತಾ ಇದೆ. ತೆರೆಯ ಹಿಂದೆ ಹಲವಾರು ನಾಯಕರುಗಳು ಸೀಕ್ರೆಟ್ ಆಗಿ ಮೀಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಏನಿದರ ಅರ್ಥ? ಅದು ಐದ್ ನಿಮಿಷ ಹತ್ತು ನಿಮಿಷ ಮಾತುಕತೆ ಅಲ್ಲ, ಗಂಟೆಗಟ್ಟಲೆ ಮಾತುಕತೆ. ಈಗ ಮತ್ತೊಂದು ಸೀಕ್ರೆಟ್ ಮೀಟಿಂಗ್ ನಡೆದಿದೆ. ಅದು ಸನ್ನಿವೇಶ ಸಮಯ ನೋಡಿ ಸಿದ್ದರಾಮಯ್ಯನವರು ಮೂಡಾ ಕೇಸ್ನಲ್ಲಿ ಲಾಕ್ ಆಗಿರುವ ಸಂದರ್ಭ. ಕೈಪಾಳಯದಲ್ಲಿ ನಡೀತಾ ಇರೋದಾದ್ರೂ ಏನು? ಹೊಸ ಲೆಕ್ಕಾಚಾರ ಏನಾದ್ರೂ ಶುರುವಾಗಿದೆಯಾ? ಯಾರಾಗಲಿದ್ದಾರೆ ಹೊಸ ಕೆಪಿಸಿಸಿ ಅಧ್ಯಕ್ಷರು? ಯಾರಾಗಲಿದ್ದಾರೆ ಹೊಸ ಸಿಎಂ ಫೇಸ್ ಅನ್ನುವ ವಿಚಾರ ನಾನೀಗ ಹೇಳ್ತೀನಲ್ಲ, ಆ ಭೇಟಿಯ ಹಿನ್ನೆಲೆಯಲ್ಲಿ ಬಹಳ ಮಹತ್ವ ಪಡೆಯುತ್ತೆ. ಏನ್ ಈ ವಿಚಾರ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಒಂದು ವಿಚಾರ ನೆನ್ಪಿಟ್ಕೊಳ್ಳಿ, ಅಧಿಕಾರ ಇರೋವರೆಗೂ ನಾಯಕನ ಹಿಂದೆ ಮುಂದೆ ಶಾಸಕರುಗಳು ಮತ್ತು ಸಚಿವರು ಅಲೆದಾಡ್ತಾ ಇರ್ತಾರೆ. ಇನ್ನೂ ಸಿದ್ದರಾಮಯ್ಯನವರಿಂದ ಅಧಿಕಾರ ಹೋಗಿಲ್ಲ, ಅಧಿಕಾರ ಇನ್ನೂ ಅವರ ಕೈನಲ್ಲೇ ಇದೆ. ಆದಾಗ್ಲೂ ಸಹ ಸಿದ್ದುಗೆ ಈಗ ಒಬ್ಬಂಟಿತನ ಕಾಡ್ತಾ ಇದೆ. ಅದಕ್ಕೆ ಕಾರಣ ಮೂಡ ಹಗರಣದಲ್ಲಿ ಲಾಕ್ ಆಗಿರೋದು. ಈಗ ಅದೇ ಸಚಿವರು ಮತ್ತು ಶಾಸಕರುಗಳು ಖರ್ಗೆಯ ಹಿಂದೆ ಮುಂದೆ, ಡಿ ಕೆ ಶಿವಕುಮಾರ್ ಅವರ ಹಿಂದೆ ಮುಂದೆ ಸುತ್ತಾಡೋದಕ್ಕೆ ಶುರು ಮಾಡಿದ್ದಾರೆ. ನಿಜಕ್ಕೂ ಇದು ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆ ಗಂಟೆನಾ? ಈ ಕ್ಷಣಕ್ಕೆ ಅಲ್ಲ ಅನ್ಸಿದ್ರೂ ಕೂಡ ಇದು ಸೀರಿಯಸ್ ಆಗಿ ಸಿದ್ದರಾಮಯ್ಯನವರು ಕನ್ಸಿಡರ್ ಮಾಡ್ಲೇಬೇಕಾಗತ್ತೆ. ಬೆಂಕಿ ಇಲ್ಲದೆ ಯಾವುದೇ ಹೊಗೆ ಆಡೋದಿಲ್ಲ. ಸಿದ್ದರಾಮಯ್ಯನವರು ಏನಾದ್ರು ಕೋರ್ಟ್ ನಲ್ಲಿ ಜಯ ಸಿಕ್ಕು ಬಚಾವಾದ್ರೆ ಮತ್ತಷ್ಟು ಸ್ಟ್ರಾಂಗ್ ಆಗ್ತಾರೆ. ಆದ್ರೆ ಮೇಲ್ನೋಟಕ್ಕೆ ಅದು ಆಗುವ ಸಾಧ್ಯತೆ ಫಿಫ್ಟಿ ಫಿಫ್ಟಿ. ಒಂದು ವೇಳೆ ಹಾಗಾಗದೇ ಇದ್ರೆ ಕಾಂಗ್ರೆಸ್ನವರು ಸಹ ಪ್ಲಾನ್ ಬಿ ನ ರೆಡಿ ಮಾಡಿದ್ದಾರೆ. ಅದೇ ಸಿದ್ದರಾಮಯ್ಯನವರ ರಾಜೀನಾಮೆ ಪಡೆಯುವುದು. ನೀವು ಗಮನಿಸಿರ್ಬೋದು, ಅಭಿಷೇಕ್ ಮನು ಸಿಂಘ್ವಿ ವಿರುದ್ಧ ರಾಜ್ಯಪಾಲರ ವಕೀಲರು ಸಹ ಸ್ಟ್ರಾಂಗ್ ಆಗಿ ವಾದ ಮಾಡಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕೆ ಪೂರಕ ದಾಖಲೆ ಇರೋದ್ರಿಂದನೇ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಾರೆ ಅಂತ ದಾಖಲೆಗಳನ್ನು ಸಹ ಕೋರ್ಟ್ಗೆ ಒದಗಿಸಿದ್ದಾರೆ. ಮತ್ತಷ್ಟು ವಾದ ಮಾಡೋದಕ್ಕೆ ಸಮಯ ಕೇಳಿರೋದ್ರಿಂದ ಹತ್ತು ದಿನ ಮುಂದೂಡಿದೆ ಕೋರ್ಟು. ಈ ಅಚ್ಚರಿಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಾಳಯದಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ಗಳು ನಡೀತಾ ಇದೆ. ಈಗ ಈಗ ಸಚಿವರುಗಳು ಮತ್ತು ಶಾಸಕರು ದುಂಬಾಲು ಬಿದ್ದಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮತ್ತು D C M D K Shivakumar ಅವರಿಗೆ. ಸರ್ಕಾರ ಅಸ್ಥಿರವಾಗೋದಿಕ್ಕೆ ಅವಕಾಶ ಕೊಡಬೇಡಿ. ಬಿಜೆಪಿ ಮತ್ತು ಜೆಡಿಎಸ್ ನ ನಾಯಕರುಗಳು ಈಗಾಗಲೇ ಹೊಂಚಿ ಹಾಕಿ ಕೂತಿದ್ದಾರೆ ಸರ್ಕಾರನ ಅಸ್ಥಿರಪಡಿಸೋದಿಕ್ಕೆ. ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನವರು ಇಳಿಯೋ ಪರಿಸ್ಥಿತಿ ಬಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನೀವಾದ್ರೂ ಸಿಎಂ ಆಗಿ ಅಥವಾ ಡಿ ಕೆ ಶಿವಕುಮಾರ್ ಅವರನ್ನಾದ್ರೂ ಸಿಎಂ ಆಗಿ ಮಾಡಿ, ಒಟ್ಟಿನಲ್ಲಿ ನಮ್ಮ ಅಧಿಕಾರನ ಉಳಿಸಿಕೊಡಿ ಅಂತ ಶಾಸಕರು ಮತ್ತು ಸಚಿವರುಗಳು ಈಗ ಮೇಲಿಂದ ಮೇಲೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಮತ್ತು ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಈ ಎಲ್ಲ ಮೀಟಿಂಗ್ಗಳ ನಡುವೆ ಈಗ ಈಗ ಗಮನ ಸೆಳೆದಿರ್ತಕ್ಕಂಥ ದೊಡ್ಡ ಸೀಕ್ರೆಟ್ ಮೀಟಿಂಗ್ ಏನಪ್ಪಾ ಅಂದ್ರೆ ಈ ಇಬ್ಬರು ನಾಯಕರು ಮಾಡಿರ್ತಕ್ಕಂಥದ್ದು. ಅದು ಇವರೇನು ರಾಜಕೀಯದಲ್ಲಿ ಸ್ನೇಹಿತರಲ್ಲ, ಪರಮ ಬದ್ಧ ವೈರಿಗಳು.
ಅದು ಐದ್ ನಿಮಿಷ ಹತ್ತು ನಿಮಿಷ ಅಲ್ಲ, ಸತತವಾಗಿ ಒಂದು ಗಂಟೆ ಸುದೀರ್ಘ ಸಮಾಲೋಚನೆ ಮಾಡಿದ್ದಾರೆ ರಾಜಕೀಯದ ಬಗ್ಗೆ. ಸತೀಶ್ ಜಾರಕಿಹೊಳಿ ಅವರು ಡಿ ಕೆ ಶಿವಕುಮಾರ್ ಅವರನ್ನ ಸೀಕ್ರೆಟ್ ಆಗಿ ಮೀಟ್ ಮಾಡಿ ಸತತ ಒಂದು ಗಂಟೆ ಸುದೀರ್ಘವಾಗಿ ರಾಜಕೀಯದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನೀವೇ ನೋಡಿ, ಸತೀಶ್ ಜಾರಕಿಹೊಳಿ ಅವರು ಡಿ ಕೆ ಶಿವಕುಮಾರ್ ಅವರನ್ನ ಮೀಟ್ ಆಗೋದು ಯಾಕೆ? ಸತೀಶ್ ಜಾರಕಿಹೊಳಿ ಅವರು ಬರೋದು ಸಿಎಂ ಸಿದ್ದರಾಮಯ್ಯ ಅವರ ಬಣದಲ್ಲಿ. ಇದೇ ಸತೀಶ್ ಜಾರಕಿಹೊಳಿ ಅವರು ಡಿ ಕೆ ಶಿವಕುಮಾರ್ ಅವರ ಮೇಲೆ ವಾಗ್ದಾಳಿ ಮಾಡಿದ್ರು. ನಿರ್ದೇಶಕ ನಿರ್ಮಾಪಕ ಸರಿಯಾಗಿಲ್ಲ ಅಂತಕ್ಕಂತಹ ಮಾತಿನ ಬಾಣ ಸಹ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಸತೀಶ್ ಜಾರಕಿಹೊಳಿ ಅವರು ಬಿಟ್ಟಿದ್ರು. ಆಗ ಡಿ ಕೆ ಶಿವಕುಮಾರ್ ಅವರು ಸಹ ಮೆಂಟಲ್ಲು ಹುಚ್ಚಾಸ್ಪತ್ರೆಗೆ ಸೇರಿಸಿ ಅನ್ನುವ ಪದಗಳನ್ನು ಸಹ ಯೂಸ್ ಮಾಡಿದ್ರು. ಇಂಥ ಬದ್ಧ ವೈರಿಗಳು ಈಗ ಸೀಕ್ರೆಟ್ ಆಗಿ ಮೀಟ್ ಮಾಡಿದ್ದಾದ್ರೂ ಯಾಕೆ ಅನ್ನೋ ಪ್ರಶ್ನೆ ಮೂಡೋದು ಸಹಜ. ಸ್ನೇಹಿತರೆ, ನೀವು ಗಮನಿಸಿ, ಈ ಇಬ್ಬರು ನಾಯಕರು ಸಿಎಂ ಕುರ್ಚಿಗೆ ಟವಲ್ ಹಾಕಿರೋರು. ಒಬ್ರು ಈಗ ಹಾಲಿ ಡಿಸಿಎಂ ಆಗಿದ್ದಾರೆ ಮತ್ತು ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ. ಇನ್ನೊಬ್ರು ಪ್ರಭಾವಿ ಸಚಿವರಾಗಿದ್ದಾರೆ ಸಿದ್ದು ಸಂಪುಟದಲ್ಲಿ. ಜಾರಕಿಹೊಳಿ ಅವರಿಗೆ ನನಗೆ ಮುಖ್ಯಮಂತ್ರಿ ಪಟ್ಟ ಸಿಗದೆ ಹೋದ್ರು ಕೆಪಿಸಿಸಿ ಪಟ್ಟನಾದ್ರೂ ಗಿಟ್ಟಿಸ್ಕೊಳ್ಬೇಕು, ಆ ಮೂಲಕ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನನ್ನ ನೇತೃತ್ವದಲ್ಲೇ ಚುನಾವಣೆ ಎದುರಿಸಿ ಸಿಎಂ ಆಗೋದಕ್ಕೆ ದಾರಿ ಸುಗಮ ಆಗುತ್ತೆ ಅನ್ನೋದು ಸತೀಶ್ ಜಾರಕಿಹೊಳಿ ಅವರ ಲೆಕ್ಕಾಚಾರ. ಇನ್ನ ಡಿ ಕೆ ಶಿವಕುಮಾರ್ ಅವರು ಸಹ ನಾನು ಸಿಎಂ ಆಗೋದಕ್ಕೆ ಅಡೆತಡೆ ಅಂತ ಯಾರಾದ್ರೂ ಇದ್ರೆ ಅದು ಸತೀಶ್ ಜಾರಕಿಹೊಳಿ ಅವರು. ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ನನ್ನ ಸಿಎಂ ಕನಸು ನನಸಾಗೋದು ಕಷ್ಟ ಅನ್ನುವ ಲೆಕ್ಕಾಚಾರ ಆ ಕಡೆ ಡಿ ಕೆ ಶಿವಕುಮಾರ್ ಅವ್ರದ್ದು ಸಹ ಇದೆ. ಹಾಗಾಗಿ ಈ ಸೀಕ್ರೆಟ್ ಮೀಟಿಂಗ್ ನ ಡಿ ಕೆ ಶಿವಕುಮಾರ್ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು ಮಾಡಿರೋದು ಅನ್ನುವ ಮಾತುಗಳು ಈಗ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ಈ ಅಧಿಕಾರ ಅನ್ನೋದೇ ಹಿಂಗೆ ಮಿತ್ರರನ್ನ ಶತ್ರುಗಳನ್ನಾಗಿಸುತ್ತೆ, ಶತ್ರುಗಳನ್ನ ಮಿತ್ರರನ್ನಾಗಿಸುತ್ತೆ. ನೀವೇ ನೋಡಿ, ಬೆಳಗಾವಿ ಲೋಕಸಭಾ ಚುನಾವಣೆ ಮತ್ತು ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಬೆಳಗಾವಿನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರನನ್ನು ಸೋಲಿಸೋದಿಕ್ಕೆ ಇದೇ ಸತೀಶ್ ಜಾರಕಿಹೊಳಿ ಅವರು ಯಾವೆಲ್ಲ ರಾಜಕೀಯ ತಂತ್ರಗಳನ್ನು ಮಾಡಿದ್ರು. ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ ಚಿಕ್ಕೋಡಿನಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿಗೆ ಹಿನ್ನಡೆ ಉಂಟು ಮಾಡೋದಕ್ಕೆ ಯಾವೆಲ್ಲ ತಂತ್ರಗಳನ್ನು ಮಾಡಿದ್ರು. ನಾನಿಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಚಾರ ಯಾಕೆ ಹೇಳ್ತಾ ಇದ್ದೀನಪ್ಪಾ ಅಂದ್ರೆ, ಹೆಬ್ಬಾಳ್ಕರ್ ಅವರು ಡಿ ಕೆ ಶಿವಕುಮಾರ್ ಅವರ ಕ್ಯಾಂಪ್ ನಲ್ಲಿ ಗುರುತಿಸ್ಕೊಳ್ತಾರೆ. ತಿಂಗಳ ಹಿಂದೆ ಪರಸ್ಪರ ವಿರೋಧ ಮಾಡಿ ಬಹಿರಂಗವಾಗಿ ಬೈದಾಡಿಕೊಂಡಿದ್ದವರು ಈಗ ಮೀಟ್ ಮಾಡಿ ಮಾತಾಡ್ತಾರೆ ಅಂದ್ರೆ ಏನೋ ಇರಲೇಬೇಕಲ್ವಾ? ಅದು ಬೇರೇನೋ ಅಲ್ಲ, ರಾಜಕೀಯ ಲೆಕ್ಕಾಚಾರ. ಅಧಿಕಾರಕ್ಕಾಗಿ ಮಾತುಕತೆಗಳು ನಡೆದಿರ್ಲಿಕ್ಕೂ ಸಾಕು. ಅಕಸ್ಮಾತ್ ಏನಾದ್ರೂ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಎದುರಾದ್ರೆ ಆಗ ಏನು? ಸಿಎಂ ಯಾರಾಗ್ತಾರೆ? ಕೆಪಿಸಿಸಿಗೆ ಹೊಸ ಅಧ್ಯಕ್ಷರು ಯಾರಾಗ್ತಾರೆ? ಈಗಾಗ್ಲೇ ಸಿಎಂ ಹುದ್ದೆಗೆ ಹಲವಾರು ಜನ ಸೂಟು ಬೂಟು ಹೊಲಿಸ್ಕೊಂಡು ಕೂತಿದ್ದಾರೆ ರೆಡಿಯಾಗಿ. ಖರ್ಗೆ ಅವರಿರ್ಬೋದು, ಪರಮೇಶ್ವರ್ ಅವರಿರ್ಬೋದು, ಖುದ್ದು ಸತೀಶ್ ಜಾರಕಿಹೊಳಿ ಅವರು, ಡಿ ಕೆ ಶಿವಕುಮಾರ್ ಅವರು. ಹೆಸರು ಹೇಳ್ತಾ ಹೋದ್ರೆ ಲೀಸ್ಟ್ ಲೀಸ್ಟ್ ಉದ್ದ ಆಗ್ತಾನೆ ಹೋಗುತ್ತೆ. ನೀವೇ ನೋಡಿ ಖರ್ಗೆ ಅವರ ಸ್ಟೇಟ್ಮೆಂಟ್, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿದಾರಲ್ಲ, ಅನಿಸಿಕೆ ಏನು ಅಂತ ಕೇಳಿದಾಗ ಖರ್ಗೆ ಅವರು ಹೇಳಿದ್ದು, ನಾನು ಪರಿಶೀಲನೆ ಮಾಡ್ತೇನೆ, ರಾಜ್ಯಪಾಲರು ಅನುಮತಿ ಕೊಟ್ಟಿರೋದು ಸರಿನೋ ತಪ್ಪೋ ನಾನು ಏನೂ ಅದರ ಬಗ್ಗೆ ಈಗ ಹೇಳೋದಕ್ಕೆ ಹೋಗೋದಿಲ್ಲ, ಕಾನೂನು ಪಂಡಿತರ ಕನ್ಸಲ್ಟೇಷನ್ ತೆಗೆದುಕೊಂಡು ನಿರ್ಧಾರ ತೆಗೆದುಕೊಳ್ತೇನೆ ಅನ್ನೋ ವಿಚಾರ ಹೇಳಿದ್ರು. ಅಂದ್ರೆ ಇಲ್ಲಿ ಖರ್ಗೆ ಅವರು ಸಿದ್ದರಾಮಯ್ಯನವರಿಗೆ ಬೆಂಬಲ ಕೊಟ್ಟಿರ್ಲಿಲ್ಲ ಅನ್ನುವುದು ಸ್ಪಷ್ಟ. ಇದರ ಅರ್ಥ ಮುಂದೆ ಏನಾದ್ರೂ ಸಿದ್ದು ಕುರ್ಚಿಯಿಂದ ಇಳಿಯುವ ಸಂದರ್ಭ ಬಂದ್ರೆ ನಂದು ಒಂದು ಅಪ್ಲಿಕೇಶನ್ ಇರ್ಲಿ ಅನ್ನೋದು. ಇನ್ನು ಆ ಕಡೆ ಇನ್ನು ಆ ಕಡೆ ಪರಮೇಶ್ವರ್ ಇನ್ನು ಆ ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಾನು ಏನು ಕಡಿಮೆ ಇಲ್ಲ ಅನ್ನೋ ರೀತಿ ಅವರು ಸಹ ಅಪ್ಲಿಕೇಶನ್ ಹಾಕಿದ್ರು. ಅದು ಯಾವ ರೀತಿ ಅವರೇ ಒಪ್ಕೊಂಡಿದ್ದಾರೆ, ಹೌದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದ್ರಿಂದ ಸರ್ಕಾರ ಸ್ವಲ್ಪ ಶೇಕ್ ಆಗಿರೋದು ನಿಜ, ನಾನು ಆಗಿಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ದಂತಾಗತ್ತೆ. ಇದರ ಅರ್ಥ ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿಯುವ ಸಂದರ್ಭ ಬಂದ್ರೆ ನಾನೂ ಸಹ ಇದೀನಿ, ನನ್ನನ್ನು ಸಹ ಕನ್ಸಿಡರ್ ಮಾಡಿ ಅನ್ನೋ ಸಂದೇಶನೇ ಇಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೊಡ್ತಾ ಇರೋದು. ಈ ಎಲ್ಲ ಬೆಳವಣಿಗೆಗಳನ್ನು ಅರಿತಿರ್ತಕ್ಕಂಥ ಸಿದ್ದರಾಮಯ್ಯನವರು ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಶಾಸಕಾಂಗ ಪಕ್ಷದ ಸಭೆ ಸಹ ಕರೆದಿದ್ದಾರೆ. ಇದರ ಅರ್ಥ ಶಾಸಕರು ಸಹ ನನ್ನಿಂದ ದೂರ ಹೋದರೆ ರಾಜೀನಾಮೆ ಕೊಡುವ ಪರಿಸ್ಥಿತಿ ಬಂದ್ರೂ ಬರಬಹುದು. ಹಾಗಾಗಿ ಶಾಸಕರನ್ನು ಹಿಡಿದಿಟ್ಟುಕೊಳ್ಬೇಕು, ಅವರ ವಿಶ್ವಾಸನ ಗಳಿಸಬೇಕು ಅನ್ನುವ ಇಪ್ಪತ್ತೆರಡನೇ ತಾರೀಕಿನ ಮೀಟಿಂಗ್ ನ ಹಿನ್ನೆಲೆಯಲ್ಲಿದೆ. ಇಪ್ಪತ್ತ್ ಮೂರನೇ ತಾರೀಕು ಅವರು ಡೆಲ್ಲಿಗೆ ಹೋಗಲಿದ್ದಾರೆ. ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನು ಹೈಕಮಾಂಡ್ಗೆ ಸ್ಪಷ್ಟವಾಗಿ ವಿವರಿಸಲಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಮೀಟಿಂಗ್ ಮಾಡಿ ಕಾಂಪ್ರಮೈಸ್ ಆಗ್ತಾ ಇದ್ದಾರಾ, ಅಧಿಕಾರಕ್ಕೋಸ್ಕರ ಕಾಂಪ್ರಮೈಸ್ ಆಗ್ತಾ ಇದ್ದಾರಾ? ಡಿ ಕೆ ಶಿವಕುಮಾರ್ ಅವ್ರಿಗೆ ಓಕೆ, ನೀವು ಸಿಎಂ ಆಗಿ ನಂದೇನು ಅಭ್ಯಂತರ ಇಲ್ಲ, ಆದ್ರೆ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಗೆ ನನ್ನನ್ನ ಪರಿಗಣಿಸಬೇಕು ಅನ್ನುವಂತಹ ಸೀಕ್ರೆಟ್ ಒಪ್ಪಂದಗಳೇನಾದ್ರೂ ಡಿ ಕೆ ಶಿವಕುಮಾರ್ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರ ನಡುವೆ ಆಗಿದೆಯಾ? ಸ್ನೇಹಿತರೆ, ಕಾಂಗ್ರೆಸ್ ಒಂದು ರಾಷ್ಟ್ರೀಯ ಪಕ್ಷ, ಇಲ್ಲಿ ಹೈಕಮಾಂಡ್ ಸಂಸ್ಕೃತಿ ಇದೆ. ಅರವಿಂದ್ ಕೇಜ್ರಿವಾಲ್ ರವರ ತರ ನನ್ನ ಮೇಲೆ ಯಾವುದೇ ಆರೋಪ ಬಂದ್ರೂನು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ನಾನು ಮುಖ್ಯಮಂತ್ರಿಯಾಗಿದ್ದುಕೊಂಡೇ ಎಲ್ಲವನ್ನು ಕಾನೂನಾತ್ಮಕವಾಗಿ ಎದುರಿಸ್ತೇನೆ ಅಂತ ಸಿದ್ದರಾಮಯ್ಯನವರು ಹೇಳೋದಿಕ್ಕಾಗೋದಿಲ್ಲ. ತೂಗುಗತ್ತಿ ತೂಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟರು ಅಚ್ಚರಿ ಇಲ್ಲ. ಈಗ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಲ್ಲೋದ್ರಿಂದ ನನಗೆ ಆಗೋ ಅನುಕೂಲನಾದ್ರೂ ಏನು? ಏನು ಇಲ್ಲ. ಇದು ಸತೀಶ್ ಜಾರಕಿಹೊಳಿ ಅವರ ಯೂ ಟರ್ನ್ಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಅದೇ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ಅಟ್ಲೀಸ್ಟ್ ಕೆಪಿಸಿಸಿ ಅಧ್ಯಕ್ಷನಾಗಿ ಪಕ್ಷದ ಮೇಲೆ ಹಿಡಿತನಾದರೂ ಸಾಧಿಸಬಹುದು ಅನ್ನೋದು ಜಾರಕಿಹೊಳಿಯ ಲೆಕ್ಕಾಚಾರ. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.